ಚಿತ್ರರಂಗ ನಿಧಾನವಾಗಿ ಬದಲಾಗ್ತಾ ಇದೆ. ಈಗ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಬೇಕು ಎನ್ನುವ ಅವಶ್ಯಕತೆ ಇಲ್ಲ. ತೆರೆಗೆ ಬಂದ 20 ದಿನಕ್ಕೆಲ್ಲ OTTಗೆ ಸಿನಿಮಾ ಬರ್ತಿದೆ. DTHನಲ್ಲಿ ಹಣ ಪಾವತಿಸಿ ಸಿನಿಮಾ ನೋಡುವ ಅವಕಾಶವೂ ಇದೆ. ಇದೆಲ್ಲದರ ನಡುವೆ YouTube ಗೆ ನೇರವಾಗಿ ಸಿನಿಮಾ ಅಪ್ಲೋಡ್ ಮಾಡಿ ಎಂದು ನಿರ್ದೇಶಕ ಪವನ್ ಕುಮಾರ್ ಸಲಹೆ ನೀಡಿದ್ದಾರೆ. ಹೌದು, ತಂತ್ರಜ್ಞಾನ ಬೆಳೆದಂತೆ ಸಿನಿಮಾ ಮೇಕಿಂಗ್ ಸ್ಟೈಲ್ ಬದಲಾಗಿದೆ. ಅಷ್ಟೇ ಅಲ್ಲ, ಸಿನಿಮಾ ಪ್ರದರ್ಶನಕ್ಕೆ ಬೇರೆ ಬೇರೆ ವೇದಿಕೆ ಲಭ್ಯವಿದೆ. ಕೇವಲ ಮೊಬೈಲ್ ಫೋನ್ನಲ್ಲೇ ಸಿನಿಮಾ ಚಿತ್ರೀಕರಣ ಮಾಡುವವರೂ ಇದ್ದಾರೆ. ಸಿನಿಮಾ ಅನ್ನೋದು ಹೆಚ್ಚು ಹಣ ಕೇಳುವ ಮಾಧ್ಯಮ. ಹಣ ಹಾಕಿ ಸಿನಿಮಾ ಮಾಡಿದರೆ ಮಾತ್ರ ಅದನ್ನು ಪ್ರದರ್ಶನ ಮಾಡಿ ಹಣ ವಾಪಸ್ಸು ಪಡೆಯಲು ಸಾಧ್ಯ. ಹಾಗಂತ ಎಲ್ಲರೂ ದೊಡ್ಡ ಸಿನಿಮಾಗಳನ್ನ ಮಾಡ್ತಾ ಕೂರಲು ಸಾಧ್ಯವಿಲ್ಲ. ಸಣ್ಣ ಸಿನಿಮಾಗಳನ್ನ ಜನ ಚಿತ್ರಮಂದಿರಕ್ಕೆ ಬಂದು ನೋಡಲ್ಲ. ಒಂದೊಮ್ಮೆ ಸಿನಿಮಾ ಚೆನ್ನಾಗಿದೆ ಎನ್ನುವ ಟಾಕ್ ಬಂದರೂ OTTಗೆ ಬರುತ್ತೆ ಬಿಡು ಎನ್ನುವಂತಾಗಿದೆ. ಬಹುಕೋಟಿ ವೆಚ್ಚದ ಸ್ಟಾರ್ ನಟರ ಸಿನಿಮಾಗಳನ್ನ ಮಾತ್ರ ಪ್ರೇಕ್ಷಕರು ದೊಡ್ಡ ಪರದೆ ಮೇಲೆ ನೋಡಲು ಬಯಸ್ತಾರೆ. ಆದರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡುವವರ ಕಥೆಯೇನು? ನಮ್ಮ ಕಥೆಯನ್ನ ಸಿನಿಮಾ ಮಾಡಬೇಕು, ಜನ ಅದನ್ನ ನೋಡಬೇಕು ಎಂದುಕೊಳ್ಳುವವರ ಪಾಡೇನು? ಹಾಗಂತ ಹಣವಿಲ್ಲದೆ ಸಿನಿಮಾ ಮಾಡೋಕ್ಕಾಗಲ್ಲ. ಹಾಕಿದ ಹಣ ಬಾರದಿದ್ದರೂ ಕಷ್ಟ. ಇದೇ ವಿಚಾರದ ಬಗ್ಗೆ ನಿರ್ದೇಶಕ ಲೂಸಿಯಾ ಪವನ್ ಕುಮಾರ್ ಮಾತನಾಡಿದ್ದಾರೆ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳಿಗೂ ಒಂದು ಪ್ರೇಕ್ಷಕ ವರ್ಗ ಇದೆ. ಅವರಿಗೆ ನಿಮ್ಮ ಸಿನಿಮಾಗಳು ಇಷ್ಟವಾಗ್ತದೆ. ಅದನ್ನ YouTube ಗೆ ಅಪ್ಲೋಡ್ ಮಾಡಿ. ಸಿನಿಮಾ ಇಷ್ಟವಾದರೆ ನೀವು ಬಯಸಿದಷ್ಟು ಹಣ ಪಾವತಿಸಿ ಎಂದು QR code ಕೊಡಿ. ಮುಂದೆ ಇಂಥದ್ದೊಂದು ಟ್ರೆಂಡ್ ಶುರುವಾಗುತ್ತೆ. ಹೊಂದಿಸಿ ಬರೆಯಿರಿ ಚಿತ್ರತಂಡ ಇದೇ ಪ್ರಯತ್ನ ಮಾಡಿದೆ. ನಾನು ಚಿತ್ರತಂಡಕ್ಕೆ ಸಲಹೆ ನೀಡಿದ್ದೆ ಎಂದು ಪವನ್ ಕುಮಾರ್ ಹೇಳಿದ್ದಾರೆ. ಸಣ್ಣ ಸಿನಿಮಾಗಳ ಬಜೆಟ್, ಪ್ರಚಾರಕ್ಕೆ ಹೆಚ್ಚು ಹಣ ಬೇಕು. ಆ ಸಿನಿಮಾಗಳನ್ನ ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡುವುದು ಸವಾಲಿನ ಕೆಲಸ. ಇನ್ನು OTT ಖಾಸಗಿ ಸಂಸ್ಥೆ ನಮ್ಮ ಸಿನಿಮಾ ತಗೊಳ್ಳಿ ಎಂದು ಅವರಿಗೆ ದುಂಬಾಲು ಬೀಳುವುದು ಕಷ್ಟ. ಇತ್ತೀಚೆಗೆ ಕನ್ನಡ ಕೆಲ ಸಿನಿಮಾಗಳನ್ನ ಕೊಂಡುಕೊಳ್ಳಲು OTT ಸಂಸ್ಥೆಗಳು ಒಪ್ಪುತ್ತಿಲ್ಲ. ಹಾಗಾಗಿ YouTube ಉತ್ತಮ ಆಯ್ಕೆ ಎಂದು ಹೇಳಿದ್ದಾರೆ. ಕೆಲವರಾದರೂ ಸಿನಿಮಾ ಮೆಚ್ಚಿ ಹಣ ಕಳುಹಿಸ್ತಾರೆ. 100 ರೂಪಾಯಿ ಕಳುಹಿಸಬಹುದು, ಕೊನೆ ಪಕ್ಷ 50, 20 ರೂಪಾಯಿ ಕಳುಹಿಸಿದರೂ ಅದು ದೊಡ್ಡದು ಅಲ್ಲವೇ ಎಂದಿದ್ದಾರೆ. ನನ್ನ ಧೂಮಂ ಸಿನಿಮಾ ಸಕ್ಸಸ್ ಆಗಲಿಲ್ಲ, ಸಾಕಷ್ಟು ನಷ್ಟವಾಯಿತು. ಆದರೆ ಹೊಂಬಾಳೆ ಫಿಲ್ಮ್ಸ್ ರೀತಿಯ ಸಂಸ್ಥೆ ನನ್ನ ಬೆಂಬಲಕ್ಕೆ ಇತ್ತು. ಎಲ್ಲರಿಗೂ ಇಂತಹ ಬೆಂಬಲ ಸಿಗಲ್ಲ. ಹೊಸ ಫಿಲ್ಮ್ ಮೇಕರ್ಸ್, ಅದರಲ್ಲೂ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡುವವರು ಹೀಗೆ ಮಾಡಿ ಎಂದು ಪವನ್ ಕುಮಾರ್ ಹೇಳಿದ್ದಾರೆ. ನಮ್ಮ ಧೂಮಂ ಸಿನಿಮಾ YouTube ಗೆ ಬಂದಿದೆ. ಆದರೆ ಹೊಂಬಾಳೆ ಸಂಸ್ಥೆ ಯಾವುದೇ QR code ಕೊಟ್ಟು ಹಣ ಕಳುಹಿಸಿ ಎಂದು ಹೇಳಿಲ್ಲ. ದೊಡ್ಡ ಸಂಸ್ಥೆ, ಆದರೆ ಹಣ ಬಜೆಟ್ನಲ್ಲಿ ಸಿನಿಮಾ ಮಾಡುವವರು ಈ ಪ್ರಯತ್ನ ಮಾಡಿ ಎಂದಿದ್ದಾರೆ. ನಿರ್ದೇಶಕ ಪವನ್ ಕುಮಾರ್ ಸಲಹೆ ಬಗ್ಗೆ ಕೆಲವರು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇದು ವರ್ಕೌಟ್ ಆಗಲ್ಲ ಎಂದು ಕೆಲವರು ಹೇಳ್ತಾ ಇದ್ದಾರೆ. ಪವನ್ ಕುಮಾರ್ ಹೇಳಿದಂತೆ ಮುಂದೆ ಸಿನಿಮಾ ನೇರವಾಗಿ YouTube ಗೆ ಬರ್ತಾವಾ ಕಾದ್ನೋಡ್ಬೇಕಾಗಿದೆ.